ಈ ಒಂದು ಮತ್ಸ್ಯಮೇಳದಲ್ಲಿ ಲೈವ್ ಕ್ರಾಬ್ ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಸೊ ನಿಮ್ಗೇನಾದ್ರೂ ಕ್ರಾಬ್ಸ್ ಬೇಕಾದ್ರೆ ನೀವು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ಬೋದು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಏನಿದು ನೀವು ಇದು ಮತ್ಸ್ಯಮೇಳದಲ್ಲಿ ಲೈವ್ ಕ್ರಾಬ್ ಅಂತ ಏನಿದು?
ಎಸ್ ಸರ್, ಇದು ಬಂದು ಮಡ್ ಕ್ರಾಬ್. ನಾವು ಕುಂದಾಪುರ ಇಂದ ಕ್ಯಾಚಿಂಗ್ ಮಾಡ್ತೀವಿ.
ಹಾ.
ಕುಂದಾಪುರ ಲೈವ್ ಮಡ್ ಕ್ರಾಬ್.
ಹಾ.
ಇದು ಬಂದು ವೈಲ್ಡ್ ಕ್ರಾಬ್.
ಹಾ.
ಹಂಗಾಸಿ ನಾವು ಬಂದು ಡೈರೆಕ್ಟ್ ಜನರಿಗೆ ಸಪ್ಲೈ ಮಾಡ್ತಾ ಇದೀವಿ, ಕುಂದಾಪುರ ಟು ಬ್ಯಾಂಗ್ಳೂರ್. ನಮ್ದೇ Sir HSK ಬಂದು ತುಂಬಾ ಫೇಮಸ್ ಆಗಿದ್ದೀವಿ ನಾವು ಆ ಕಡೆ.
Okay. Okay.
ಇವಾಗ ಬೆಂಗಳೂರಲ್ಲೂ ಆಲ್ಮೋಸ್ಟ್ ಆಲ್ ಫಿಶರಿ ಶಾಪ್ಸ್ಗೆ ನಾವೇ ಕೊಡ್ತಾ ಇರೋದು.
ಓಕೆ.
ಇವಾಗ ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಕಡೆ ಸಪ್ಲೈ ಮಾಡ್ತಾ ಇದೀವಿ.
ಓಕೆ.
ಇವಾಗ ಎಲ್ರ ಮನೆಗೂ ಒಂದು ಫ್ರೆಶ್ ಐಟಮ್ ಅನ್ನೋದು ಹೋಗ್ಬೇಕಲ್ಲ ಸರ್.
ಓಕೆ.
ಫ್ರೆಶ್ ಐಟಮ್ ಅನ್ನೋದು ಹೋಗ್ಲೇಬೇಕಲ್ವಾ? ಹಂಗಾಸಿ ಇವಾಗ ಐಸ್ ಐಟಮ್ ಬಿಟ್ಟು ಎಲ್ಲ ಐಸಲ್ಲೇ ಸಿಗತ್ತೆ ಜನರಿಗೆ, ಇದು Live ಆಗಿ ಸಿಗತ್ತೆ, ತುಂಬಾ ಫ್ರೆಶ್ ಇರುತ್ತೆ ಅಂತ.
Okay. ಈಗ ನೀವು ಲೈವ್ ಕ್ರಾಬ್ ಅಂತ ಹೇಳಿದ್ರಿ ಅಲ್ವಾ, ಎಷ್ಟು ದಿನ ಇರುತ್ತೆ ಸರ್ ಇದು?
ಸರ್, ಇದು 48 ಅವರ್ಸ್ ಜೀವ ಇರುತ್ತೆ ಸರ್.
48 ಅವರ್ಸ್ ಜೀವ ಇರುತ್ತೆ.
ಹೌದು, ನಿಮ್ಗೆ ಜೀವ ಸಮೇತ ಬೇಕಂದ್ರೂ ನಾವು ಕೊಡ್ತೀವಿ.
ಓಕೆ.
ಸರಿನಾ?
ಐಸ್ ಅಂದ್ರೆ ಫ್ರೀಸ್ ಮಾಡಲ್ಲ ನೀವು?
ಫ್ರೀಸ್ ಮಾಡಲ್ಲ ಸರ್, ಲೈವ್ ಆಗೇ ಇರುತ್ತಲ್ಲ, ಫ್ರೀಸ್ ಮಾಡೋ ಅವಶ್ಯಕತೆ ಇಲ್ಲ.
ಹಾ. ಈಗ ನಾವು ಮನೆಗೆ ತಗೊಂಡೋದ್ರೆ ಒಂದು 48 ಅವರ್ಸ್ ಇರುತ್ತೆ.
48 ಅವರ್ಸ್ ಆರಾಮಾಗಿರುತ್ತೆ. ನಾವೇ ಕಟ್ ಅಂಡ್ ಕ್ಲೀನ್ ಮಾಡಿ ಕೊಡ್ತೀವಿ.
ಓಕೆ, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಸರ್ ಇದು?
ಸರ್, ನಮ್ದು ರಾಜಾಜಿನಗರಲ್ಲಿ ಶಾಪ್ ಇದೆ, ಕುಂದಾಪುರದಲ್ಲಿ ಮೈನ್ ಬ್ರಾಂಚ್, ರಾಜಾಜಿನಗರಲ್ಲಿ ಶಾಪ್ ಇದೆ.
ಹಾ. ಓಕೆ. ಓಕೆ, ಏನಿದೆ sir per KG?
Per KG ಇವಾಗ 480 ಇದೆ ಸರ್.
480.
480.
Cleaned one ಇಲ್ಲ normal?
Clean one sir, ಇಲ್ಲಿ ಎಡ್ಜ್ ಮಿಷಿನ್ ಅಂತ ಕೊಡ್ತಾ ಇದೀವಿ.
Clean one, clean
clean one ಅಂದ್ರೆ 400, 500 ಅದು ಆ ರೇಂಜಲ್ಲೇ ಬರುತ್ತೆ.
400 to 500.
ಹಾ
So crabs ಬಿಟ್ಟು ಇನ್ನೇನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮ ಹತ್ರ ಲೈವ್ ಫಿಶಸ್ ಸಿಗುತ್ತೆ ನೋಡಿ.
ಹಾ.
ಇವಾಗ ಮರಲ್ ಸಿಗುತ್ತೆ, ಮತ್ತೆ ಚಿಪ್ ಸಿಗುತ್ತೆ, ಕ್ರಾಬ್ ಇದು ಸಿಗುತ್ತೆ, ಇದು ಸಿಗುತ್ತೆ, ಆಸ್ಟರ್ ಸಿಗುತ್ತೆ, ಕೋಳಿ ಸಿಗುತ್ತೆ,
ಹಾ. ಓಕೆ. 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 ಸೊ ಇದೆಲ್ಲ ಓಕೆ, ಇದೆಲ್ಲ ಲೈವ್ ಸಿಗುತ್ತಾ ನಿಮ್ಮಲ್ಲಿ?
ಇದೆಲ್ಲ ಲೈವೇ ಸಿಗುತ್ತೆ ಸರ್.
ಓಕೆ, ಅಂದ್ರೆ ಫ್ರೋಸನ್ ಐಟಮ್ಗಿಂತ
ಇಲ್ಲ ಸರ್, ಐಸಲ್ಲಿ ಹಾಕೋ ಅವಶ್ಯಕತೆನೇ ಇಲ್ಲ ಸರ್. ಯಾಕಂದ್ರೆ ಜೀವ ಇರೋದನ್ನ ಯಾಕೆ ಸರ್ ಐಸಲ್ಲಿ ಹಾಕಲ್ಲ ಸರ್.
ಓಕೆ, ರೆಸ್ಪಾನ್ಸ್ ಯಾವ ತರ ಇದೆ ಸರ್ ಇಲ್ಲಿ ಜನಗಳು?
ಸರ್, ನಮ್ದು ರೆಸ್ಪಾನ್ಸ್ ಚೆನ್ನಾಗಿದೆ ಸರ್. ಯಾಕಂದ್ರೆ ಲೈವ್ ಎಲ್ಲೂ ಸಿಗಲ್ಲ, ಬ್ಯಾಂಗ್ಳೂರಲ್ಲಿ ಸಿಗೋದು ಭಾರಿ ಕಷ್ಟ ಇದೆ, ನಮ್ಮ ಹತ್ರ ಅಷ್ಟೇ ಸಿಗೋದು.
ಚೆನ್ನಾಗಿದೆ. ಈಗ ನಿಮ್ಮಲ್ಲಿ ಕಾಲ್ ಮಾಡಿ ಇದು ಮಾಡಿದ್ರೆ ಡೆಲಿವರಿ?
ಎಸ್ ಸರ್, ಇವಾಗ ಸದ್ಯ ವಾಟ್ಸಪ್ ಅಲ್ಲಿ ನಂಬರ್ ಕೊಡ್ತೀವಿ, ವಾಟ್ಸಪ್ ಮಾಡಿ. ನಿಮ್ಗೆ ಬೇಕಂದ್ರೆ ನಾವು ಲಿಂಕ್ ಕಳಿಸ್ತೀವಿ, ಗ್ರೂಪ್ ಜಾಯಿನ್ ಮಾಡ್ಕೊಳ್ಳಿ.
ಓಕೆ.
ಏನೇನ್ ಫ್ರೆಶ್ ಬರುತ್ತೆ ಅನ್ನೋದು ನಾವು ಇಮಿಡಿಯೇಟ್ ಅಪ್ಡೇಟ್ ಮಾಡ್ತೀವಿ, ನೀವು ಇಮಿಡಿಯೇಟ್ ಗ್ರಾಪ್ ಮಾಡ್ಕೊ ಹೋಗ್ಬೋದು.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹ್ಞೂ ಸರ್,
ಹೇಳಿ ಹೇಳಿ, ನಂಬರ್ ಹೇಳಿ, ನಂಬರ್ ಹೇಳಿ.
ನಂಬರು ನಿಮಿಷ ಸರ್, ನಂಬರ್ ಬಂದ್ಬಿಟ್ಟು 9513129810 ನಂಬರ್ ಇದೆ.
ಓಕೆ. ಸೊ ಇದು ನಿಮ್ಮ ನಂಬರಾ?
ಹೌದು sir, WhatsApp ಮಾಡಿ ಕಾಂಟ್ಯಾಕ್ಟ್ ಮಾಡ್ತೀವಿ.
Okay sir, thank you.